ಆ ದಿನ ಸ್ನೇಹವೂ ಶಿಫಾರಸೂ ಇಲ್ಲ, ಕೇವಲ ನಮ್ಮ ಅಮಲ್.
ಆ ದಿನ ಯಾರಿಗೂ ಸಹಾಯ ಸಿಗದು. ಇವತ್ತೇ ದಾನವೇ ರಕ್ಷಣೆ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರ್ಕಾತುಹು. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ವಾಲೇಕುಮುಸ್ಸಲಾಂ ವರಹಮತುಲ್ಲಾಹಿ ವಬರ್ಕಾತುಹು.
ಇಂದು ನಾವು Quran ನ ಒಂದು ಆಯತ್, Surah Al-Baqarah Ayat ಎರಡ್ನೂರ ಐವತ್ನಾಲ್ಕರ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ.
ಹ್ಮ್
ಮೊದಲ ನೋಟಕ್ಕೆ ಇದು ದಾನ ಧರ್ಮದ ಬಗ್ಗೆ ಇದೆ ಅಂತ ಅನಿಸಬಹುದು. ಆದರೆ ನಮ್ಮ ಕೈಯಲ್ಲಿರುವ ಟಿಪ್ಪಣಿಗಳ ಪ್ರಕಾರ ಇದು ಅದಕ್ಕಿಂತ ತುಂಬಾನೇ ಆಳವಾದ ವಿಷಯ.
ಹೌದು,
ಇದು ಬೇಸಿಕಲಿ ಒಂದು ಪ್ರಶ್ನೆ ಕೇಳುತ್ತೆ, ನಮ್ಮ ಈ ಜಗತ್ತಿನ ಕರೆನ್ಸಿ ಅಂದ್ರೆ ನಮ್ಮ ಹಣ, ನಮ್ಮ ಕಾಂಟ್ಯಾಕ್ಟ್ಸ್, ನಮ್ಮ ಪ್ರಭಾವ, ಇದೆಲ್ಲದರ ಮೌಲ್ಯ ಪರಲೋಕದ ಆರ್ಥಿಕತೆಯಲ್ಲಿ ಎಷ್ಟಿರ್ಬೋದು?
ಬಹಳ ಮುಖ್ಯವಾದ ಪ್ರಶ್ನೆ.
ನಮ್ಮ ಮೂಲಗಳು ಹೇಳೋ ಉತ್ತರ ಕಠಿಣ, ಆದರೆ ಸತ್ಯ. ಆ ಉತ್ತರ ಒಂದು ದೊಡ್ಡ ಸೊನ್ನೆ.
ಹೌದು, ಒಂದು ದೊಡ್ಡ ಸೊನ್ನೆ.
ಯಾಕೆ ಹೀಗೆ ಮತ್ತು ಅಲ್ಲಿ ಸ್ವೀಕಾರ ಆಗೋ ಏಕೈಕ ಕರೆನ್ಸಿ ಯಾವುದು ಅನ್ನೋದನ್ನೇ ಇವತ್ತು ನಾವು ಬಿಡಿಸಿ ನೋಡೋಣ.
ತಾವು ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ಈ ಚರ್ಚೆಗೆ ಒಂದು ಪರ್ಫೆಕ್ಟ್ ಸ್ಟಾರ್ಟಿಂಗ್ ಪಾಯಿಂಟ್.
ಓ
ಈ ಆಯತ್ ಇಳಿದ ಸಂದರ್ಭ ಅಂದ್ರೆ ಅಸ್ಬಾಬುನ್ ನುಜೂಲ್ ನೋಡಿದ್ರೆ ಇದೇ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಹ್ಮ್
ಆ ಕಾಲದ ಜನರು ಬಹುಶಃ ಇವತ್ತಿನ ನಮ್ಮ ಹಾಗೇನೆ ಹಣ, ಸಂಬಂಧ, ಪ್ರಭಾವ ಇದರಿಂದ ಏನಾನಾದ್ರೂ ಸಾಧಿಸ್ಬೋದು ಅಂತ ನಂಬುದ್ರು.
ಕೊಳಗೆ ಅಲ್ಲಾನ್ ಹತ್ರನೂ ಒಂದು ಡೀಲ್ ಮಾಡ್ಕೋಬೋದು ಅಂತ.
ನಿಖರವಾಗಿ. ಆಗ ಅಲ್ಲಾಹ್ ಈ ಆಯತ್ ಇಳಿಸಿ ಸ್ಪಷ್ಟಪಡಿಸಿದ, ತೀರ್ಪಿನ ದಿನ ಅಂದ್ರೆ ಕಯಾಮತ್ ದಿನ ಈ ಎಲ್ಲಾ ಲೌಕಿಕ ಆಧಾರಗಳು ಸಂಪೂರ್ಣವಾಗಿ ನಿಷ್ಪ್ರಯೋಜಕ.
ಸರಿ, ಹಾಗಾದ್ರೆ ಆಯತ್ನ ಆರಂಭದಲ್ಲೇ ಶುರು ಮಾಡೋಣ. ಇದರ ಆರಂಭವೇ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು.
ಯಾ ಅಯ್ಯೋ ಹಲ್ಲದೀನ ಆಮನು, ಅಂದ್ರೆ ಓ ಈಮಾನಿಟ್ಟವರೇ. ಸಾಮಾನ್ಯವಾಗಿ ಕಠಿಣ ಆಜ್ಞೆಗಳು ಬರುವಾಗ ಎಲ್ಲರನ್ನೂ ಸಂಬೋಧಿಸಲಾಗುತ್ತೆ.
ಹ್ಮ್
ಆದರೆ ಇಲ್ಲಿ ಈ ಕರೆ ಅವಿಶ್ವಾಸಿಗಳಿಗೆ, ಅಂದ್ರೆ ಕಾಫಿರರಿಗಲ್ಲ.
ಹ್ಮ್
ಇದು ನೇರವಾಗಿ ನಂಬಿಕೆ ಇಟ್ಟವರಿಗೆ, ನಮಾಜ್ ಮಾಡುವವರಿಗೆ, ದೀನ್ ಪಾಲಿಸೋರಿಗೆ.
ಹೌದು, ಇದು ಬಹಳ ಮುಖ್ಯವಾದ ಅಂಶ.
ಇದರ ಹಿಂದೆ ಏನಾದರೂ ಒಂದು ಸೈಕೊಲಾಜಿಕಲ್ ಕಾರಣ ಇದೆಯಾ? ನೀನು ನನ್ನವನು, ಸೊ ನಾನು ಹೇಳುವುದನ್ನ ಕೇಳು ಅನ್ನೋ ಹಾಗಿದ್ಯಾ ಇದು?
ಖಂಡಿತ. ಈ ಕರೆಯ ಮಹತ್ವ ಬಹಳ ದೊಡ್ಡದು. ಇದು ನಮಗೆ ನೆನಪಿಸುತ್ತೆ, ಈಮಾನ್ ಅಥವಾ ನಂಬಿಕೆ ಅನ್ನೋದು ಬರೀ ಒಂದು ಘೋಷಣೆ ಅಲ್ಲ.
ಅದೊಂದು ಜವಾಬ್ದಾರಿ.
ಹೌದು, ಅದೊಂದು ದೊಡ್ಡ ಜವಾಬ್ದಾರಿ. ಅಲ್ಲ ಒಂದು ಕಠಿಣ ಆಜ್ಞೆ ಹೇಳೋ ಮೊದಲು ನಮ್ಮನ್ನು ಓ ಈಮಾನಿಟ್ಟವರೇ ಅಂತ ಪ್ರೀತಿಯಿಂದ ಕರಿತಿದ್ದಾನೆ.
ಇದು ನಮ್ಮ ಗಮನ ಸೆಳೆಯಲಿಕ್ಕೆ.
ಹೌದು, ಒಂದು ರೀತಿ ನಮ್ಮನ್ನು ಮಾನಸಿಕವಾಗಿ ಸಿದ್ಧಪಡಿಸುವ ಹಾಗೆ.
ನೋಡು, ನೀನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ಯಾ, ಈಗ ನಾನು ಹೇಳಿರೋದು ನಿನ್ನ ಒಳಿತಿಗಾಗಿಯೇ ಇದೆ, ಗಮನವಿಟ್ಟು ಕೇಳು ಅನ್ನೋ ಸಂದೇಶ ಇದರಲ್ಲಿದೆ.
ಆ ಪ್ರೀತಿಯ ಕರೆಯ ನಂತರ ಬರುವ ಮುಖ್ಯ ಆಜ್ಞೆ ಅನ್ಫಿಕು ಮಿಮ್ಮ ರಜಕ್ನಾಕುಂ, ನಾವು ನಿಮಗೆ ಕೊಟ್ಟದ್ದರಲ್ಲಿ ಖರ್ಚು ಮಾಡಿರಿ.
ಹ್ಮ್
ಇಲ್ಲಿ ಅನ್ಫಿಕು ಅಥವಾ ಖರ್ಚು ಮಾಡಿರಿ ಅನ್ನೋ ಪದದ ಬಗ್ಗೆ ನಮ್ಮ ಟಿಪ್ಪಣಿಗಳಲ್ಲಿ ಒಂದು ಸುಂದರ ರೂಪಕ ಇದೆ. ನಿಲ್ಲುವ ನೀರು ಕೆಡುತ್ತದೆ, ಆದರೆ ಹರಿಯುವ ನೀರು ಯಾವಾಗಲೂ ಶುದ್ಧವಾಗಿರುತ್ತೆ.
ಅದ್ಭುತವಾದ ಹೋಲಿಕೆ.
ಇಸ್ಲಾಂ ಸಂಪತ್ತನ್ನು ಕೂಡಿಡೋದನ್ನ ಪ್ರೋತ್ಸಾಹಿಸಲ್ಲ, ಬದಲಾಗಿ ಸಮಾಜದಲ್ಲಿ ಅದು ಹರಿತಾ ಇರಬೇಕು ಅಂತ ಹೇಳುತ್ತೆ. ಇದೊಂದು ಜೀವನ ಶೈಲಿಯಾಗಬೇಕು, ಕೇವಲ ಒಂದು ಬಾರಿಯ ಕ್ರಿಯೆ ಅಲ್ಲ. ಸರಿತಾನೆ?
ಹೌದು. ಮತ್ತು ಅದರ ಮುಂದಿನ ಭಾಗ ಇದೆಯಲ್ಲ, ಮಿಮ್ಮ ರಜಕ್ನಾಕುಂ, ನಾವು ನಿಮಗೆ ಕೊಟ್ಟದ್ದರಲ್ಲಿ, ಇದು ಇಡೀ ನಮ್ಮ ಆರ್ಥಿಕ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ಹೇಗೆ?
ಗಮನಿಸಿ, ಅಲ್ಲ ಇಲ್ಲಿ ನಿಮ್ಮ ಹಣದಿಂದ ಅಂತ ಹೇಳ್ತಿಲ್ಲ.
ಹ್ಮ್ ಗಮನಿಸಬೇಕಾದ ಅಂಶ.
ಆತ ಹೇಳ್ತಿರೋದು ನಾವು ಕೊಟ್ಟದ್ದರಲ್ಲಿ ಅಂತ. ಇದರರ್ಥ ನಮ್ಮ ಹತ್ರ ಇರೋ ಪ್ರತಿಯೊಂದು ಪೈಸೆಯೂ ನಮ್ಮ ಸ್ವಂತದ್ದಲ್ಲ.
ಓ, ಅದು ಅಲ್ಲಾ ನಮಗೆ ಕೊಟ್ಟ ಅಮಾನತ್.
ಎಕ್ಸಾಕ್ಟ್ಲಿ, ಒಂದು ನಂಬಿಕೆಯ ವಸ್ತು. ಮಾಲೀಕನಾದ ಅಲ್ಲ ತಾನು ಕೊಟ್ಟ ವಸ್ತುವನ್ನು ಹೇಗೆ ಖರ್ಚು ಮಾಡಬೇಕು ಅಂತ ಹೇಳೋ ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾನೆ.
ಇದು ನನ್ನ ಹಣ ನನ್ನಿಷ್ಟ ಅನ್ನೋ ಅಹಂಕಾರಕ್ಕೆ ನೇರ ಸವಾಲು.
ಹೌದು.
ಈ ರಿಸ್ಕ್ ಅಥವಾ ನಾವು ಕೊಟ್ಟದ್ದು ಅನ್ನೋ ಪರಿಕಲ್ಪನೆಯನ್ನ ಸ್ವಲ್ಪ ವಿಸ್ತರಿಸೋಣ. ಸಾಮಾನ್ಯವಾಗಿ ಜನ ರಿಸ್ಕ್ ಅಂದ್ರೆ ಹಣ, ಆಸ್ತಿ ಅಂದ್ಕೋತಾರೆ.
ಹೌದು, ಅದೇ ತಪ್ಪು ತಿಳುವಳಿಕೆ.
ಆದರೆ ಇಲ್ಲಿ ಅದರ ಅರ್ಥ ಅದಕ್ಕಿಂತ ವಿಶಾಲವಾಗಿದೆ ಅಲ್ವಾ?
ನಮ್ಮಲ್ಲಿರುವ ಪ್ರತಿಯೊಂದು ಸಾಮರ್ಥ್ಯವೂ ಇದರಲ್ಲಿ ಸೇರುತ್ತಾ?
ಖಂಡಿತವಾಗಿಯೂ ಇದು ಬಹಳ ಮುಖ್ಯವಾದ ಪಾಯಿಂಟ್. ನಮ್ಮ ಆರೋಗ್ಯ, ನಮ್ಮ ಜ್ಞಾನ, ನಮ್ಮ ಸಮಯ, ನಮ್ಮ ಮಾತಿನ ಸಾಮರ್ಥ್ಯ, ದೈಹಿಕ ಶಕ್ತಿ, ಇವೆಲ್ಲವೂ ಅಲ್ಲಾಹ್ ಕೊಟ್ಟ ರಿಸ್ಕ್.
ಇವೆಲ್ಲವೂ
ಇವುಗಳನ್ನ ಅಲ್ಲಾಹ್ನ ದಾರಿಯಲ್ಲಿ ಖರ್ಚು ಮಾಡೋದೇ ನಿಜವಾದ ಇನ್ಫಾಕ್ ಅಥವಾ ಸದಕ.
ಒಂದು ಉದಾಹರಣೆ ಕೊಡ್ತೀರಾ? ಊಹ್, ಖಂಡಿತ. ಒಬ್ಬ ಡಾಕ್ಟರ್ ತನ್ನ ಜ್ಞಾನ ಬಳಸಿ ಬಡವರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡೋದು ಸದಕ. ಒಬ್ಬ ಟೀಚರ್ ತನ್ನ ಸಮಯ ಕೊಟ್ಟು ವಿದ್ಯಾರ್ಥಿಗೆ ಪಾಠ ಹೇಳ್ಕೊಡೋದು ಸದಕ.
ಯಾರಾದರೂ ದುಃಖದಲ್ಲಿದ್ದಾಗ ನಮ್ಮ ಸಮಯ ಕೊಟ್ಟು ಅವರ ಮಾತು ಕೇಳೋದು ಕೂಡ
ಅದೂ ಸದಕಾನೆ. ಈ ಆಯತ್ ನಮ್ಮನ್ನು ಕೇವಲ ವಾಲೆಟ್ ತೆರೆಯಲು ಹೇಳ್ತಿಲ್ಲ, ನಮ್ಮ ಇಡೀ ಜೀವನವನ್ನೇ ಅಲ್ಲಾಹ್ಗಾಗಿ ತೆರೆಯಲು ಹೇಳ್ತಿದೆ.
ಅದ್ಭುತವಾದ ವಿವರಣೆ. ಈ ಆಜ್ಞೆಯ ನಂತರ ಒಂದು ತುರ್ತು ಎಚ್ಚರಿಕೆ ಬರುತ್ತೆ. ಮಿನ್ ಕಬ್ಲಿ ಅನ್ಯಹ್ತಿಯ ಯೌಮುನ್, ಅಂದ್ರೆ ಆ ದಿನ ಬರುವ ಮುನ್ನ.
ಹ್ಮ್
ನಾಳೆ ಕೊಡ್ತೀನಿ, ಮುಂದಿನ ತಿಂಗಳು ನೋಡೋಣ ಅಂತ ಮುಂದೂಡೋ ನಮ್ಮೆಲ್ಲರ ಕೆಟ್ಟ ಅಭ್ಯಾಸಕ್ಕೆ ಇದು ನೇರವಾಗಿ ಹೊಡೆಯುತ್ತೆ.
ಹೌದು.
ಯಾಕಂದ್ರೆ ಆ ನಾಳೆ ನಮ್ಮ ಜೀವನದಲ್ಲಿ ಬರ್ಬೋದು ಅನ್ನೋ ಗ್ಯಾರಂಟಿ ಇಲ್ಲ ಅಲ್ವಾ?
ಹೌದು.
ಸಾವು ಅನಿರೀಕ್ಷಿತ, ಅವಕಾಶಗಳು ಸೀಮಿತ.
ಹೌದು. ಈ ಎಚ್ಚರಿಕೆಯನ್ನ ನಾವು ಕಿಯಾಮತ್ ದಿನದ ವಾಸ್ತವಕ್ಕೆ ಜೋಡಿಸ್ಬೇಕು. ಈ ದುನಿಯಾ ಅಂದ್ರೆ ಈ ಜಗತ್ತು ಮಾತ್ರವೇ ಡೀಲ್ ಮಾಡುವ, ಕಾರ್ಯ ಮಾಡುವ, ಇನ್ವೆಸ್ಟ್ ಮಾಡುವ ಸ್ಥಳ.
ಒಂದು ಪರೀಕ್ಷಾ ಕೊಠಡಿ ಇದ್ದಾಗೆ.
ಹೌದು, ಪರ್ಫೆಕ್ಟ್. ಒಮ್ಮೆ ಪರೀಕ್ಷೆ ಮುಗಿದು ಆನ್ಸರ್ ಪೇಪರ್ ಕೊಟ್ಟ ಮೇಲೆ ಒಂದು ಅಕ್ಷರನು ಬದಲಾಯಿಸೋಕಾಗಲ್ಲ.
ಆ ದಿನ ಬಂದ ಮೇಲೆ ಹೊಸ ಕಾರ್ಯಕ್ಕೆ ಅವಕಾಶವೇ ಇರಲ್ಲ.
ಕೇವಲ ಲೆಕ್ಕಾಚಾರ ಮಾತ್ರ.
ಅಷ್ಟೇ. ನಾವು ಇಲ್ಲಿಂದ ಏನು ಕಳುಹಿಸಿದ್ದೇವೆಯೋ ಅದನ್ನ ಮಾತ್ರವೇ ಅಲ್ಲಿ ಪಡಿತೀವಿ. ಹಾಗಾಗಿ ಪ್ರತಿ ಕ್ಷಣವೂ ಅಮೂಲ್ಯ.
ಹಾಗಾದ್ರೆ ಆಜ್ಞೆ ಮತ್ತು ಎಚ್ಚರಿಕೆಯ ನಂತರ ಆಯತ್ ಆ ದಿನದ ವಾಸ್ತವ ಚಿತ್ರಣವನ್ನು ಕೊಡುತ್ತೆ.
ಹೌದು.
ಅದು ನಾವು ಈ ಜಗತ್ತಿನಲ್ಲಿ ಹೆಚ್ಚು ಅವಲಂಬಿಸೋ ಮೂರು ಪ್ರಮುಖ ವಿಷಯಗಳು ಸಂಪೂರ್ಣವಾಗಿ ನಿಷ್ಪ್ರಯೋಜಕ ಆಗತ್ತೆ ಅಂತ ಹೇಳುತ್ತೆ. ಇಲ್ಲಿಂದ ವಿಷಯ ನಿಜವಾಗಿಯೂ ಸೀರಿಯಸ್ ಆಗತ್ತೆ.
ಹೌದು, ಇದು ನಮ್ಮೆಲ್ಲ ಭ್ರಮೆಗಳನ್ನ ಒಡೆಯುವ ಭಾಗ. ಆ ದಿನದ ಮೂರು ದೊಡ್ಡ ಶೂನ್ಯಗಳು.
ಮೊದಲನೆಯದು,
ಮೊದಲನೆಯದು ಲಾ ಬೈಯುನ್ ಫೀಹ್, ಅಂದ್ರೆ ಅಲ್ಲಿ ಯಾವುದೇ ವ್ಯಾಪಾರವಿಲ್ಲ.
ವ್ಯಾಪಾರವಿಲ್ಲ ಅಂದ್ರೆ?
ಇದರರ್ಥ ಅಂದು ಯಾವುದೇ ರೀತಿಯ ವ್ಯವಹಾರ, ಚೌಕಾಸಿ ಅಥವಾ ಡೀಲ್ ಸಾಧ್ಯವಿಲ್ಲ. ಯಾ ಅಲ್ಲಾ, ನನ್ನನ್ನು ಕ್ಷಮಿಸು, ಸ್ವರ್ಗ ಕೊಡು, ಅದಕ್ಕೆ ಪ್ರತಿಯಾಗಿ ನಾನು ನನ್ನ ಇಡೀ ಆಸ್ತಿ ದಾನ ಮಾಡ್ತೀನಿ ಅಂತ ಕೊನೆಯ ಕ್ಷಣದಲ್ಲಿ ಕೇಳೋಕ್ಕಾಗಲ್ಲ.
ಈ ಲೋಕದಲ್ಲಿ ವ್ಯಾಪಾರ ಮಾಡೋ ಟೈಮ್ ಮುಗ್ದಿದೆ.
ಹೌದು, ಮುಗಿದಿದೆ.
ಎರಡನೆಯದು ವಲಾ ಹುಲ್ಲತುನ್, ಸ್ನೇಹವೂ ಇಲ್ಲ. ಇದು ಕೇಳೋಕೆ ಬಹಳ ಕಠಿಣವಾಗಿದೆ.
ಹ್ಮ್ ನಿಜ.
ನಮ್ಮ ಇಡೀ ಪ್ರೊಫೆಷನಲ್ ಮತ್ತು ಸೋಷಿಯಲ್ ಲೈಫ್ ನಿಂತಿರೋದೇ ನೆಟ್ವರ್ಕಿಂಗ್ ಮೇಲೆ, ನಮ್ಗೆ ಯಾರು ಗೊತ್ತು ಅನ್ನೋದ್ರ ಮೇಲೆ.
ಹೌದು ಹೌದು.
ಈ ಆಯತ್ ಆ ಅಂತಿಮ ಸೋಷಿಯಲ್ ನೆಟ್ವರ್ಕ್ನಲ್ಲಿ ಆ ದಿನ ಝೀರೋ ಬಾರ್ ಸಿಗ್ನಲ್ ಇರುತ್ತೆ ಅಂತ ಹೇಳಿದ ಹಾಗಿದೆ. ಇದೇನಾ ಇದರ ಸರಿಯಾದ ಅರ್ಥ?
ಅತ್ಯುತ್ತಮವಾದ ಹೋಲಿಕೆ, ಖಂಡಿತ ಅದೇ ಇದರ ಅರ್ಥ. ಆ ದಿನದ ಭಯಾನಕತೆ ಎಷ್ಟಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ತಮ್ಮದೇ ಚಿಂತೆ.
ನಫ್ಸಿ ನಫ್ಸಿ ಅನ್ನೋ ಸ್ಥಿತಿ.
ಹೌದು, ನನ್ನ ಆತ್ಮ ನನ್ನ ಆತ್ಮ ಅನ್ನೋ ಸ್ಥಿತಿ. ತಂದೆ ಮಗನಿಗಾಗಿ, ಗಂಡ ಹೆಂಡತಿಗಾಗಿ ಏನನ್ನೂ ಮಾಡೋಕ್ಕಾಗಲ್ಲ.
ಈ ಜಗತ್ತಲ್ಲಿ ನಾವು ನನ್ನವರು, ನನ್ನ ಬಳಗ, ನನ್ನ ಕಾಂಟ್ಯಾಕ್ಟ್ಸ್ ಅಂತ ಹೇಳ್ಕೋತೀವಲ್ಲ,
ಅಲ್ಲಿ ಆ ಪದಕ್ಕೆ ಅರ್ಥ ಇರಲ್ಲ.
ಅರ್ಥವೇ ಇಲ್ಲ. ಪ್ರತಿಯೊಂದು ಆತ್ಮವು ಏಕಾಂಗಿಯಾಗಿ ತನ್ನ ಕರ್ಮಗಳೊಂದಿಗೆ ಮಾತ್ರ ನಿಂತಿರುತ್ತೆ. ನಮ್ಮ ಫೋನ್ ಬುಕ್ ಕಂಪ್ಲೀಟಾಗಿ ಖಾಲಿಯಾದ ಹಾಗೆ.
ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. Quran ನಲ್ಲೇ ಬೇರೆ ಕಡೆ ಸಜ್ಜನರ ಸ್ನೇಹ, ಒಳ್ಳೆಯ ಸಂಗಾತಿಗಳ ಬಗ್ಗೆ ಹೇಳಲಾಗಿದೆ ಅಲ್ವೇ?
ಹ್ಮ್ ಹೇಳಲಾಗಿದೆ. ಆ ಸ್ನೇಹಕ್ಕೂ ಈ ಆಯತ್ತಲ್ಲಿ ಹೇಳೋ ಸ್ನೇಹಕ್ಕೂ ಏನ್ ವ್ಯತ್ಯಾಸ?
ಬಹಳ ಮುಖ್ಯವಾದ ಪ್ರಶ್ನೆ. Quran ನಲ್ಲಿ ಹೇಳಿರೋ ಸಜ್ಜನರ ಸ್ನೇಹ ಅದು ಅಲ್ಲಾಹಗಾಗಿ ಆದ ಸ್ನೇಹ. ಅಂಥ ಸ್ನೇಹ ಪರಲೋಕದಲ್ಲೂ ಮುಂದುವರಿಯುತ್ತೆ.
ಓಕೆ.
ಆದ್ರೆ ಈ ಆಯತ್ತಲ್ಲಿ ಹೇಳ್ತಿರೋ ಖುಲ್ಲತ್ ಅಂದ್ರೆ ಲೌಕಿಕ ಲಾಭಕ್ಕಾಗಿ, ಸ್ವಾರ್ಥಕ್ಕಾಗಿ ಮಾಡ್ಕೊಂಡ ಸಂಬಂಧಗಳು.
ಅಧಿಕಾರ, ಹಣ, ಅಂತಸ್ತು ನೋಡಿ ಮಾಡಿಕೊಂಡ ಸ್ನೇಹಗಳು.
ಹೌದು, ಯಾರು ನಮ್ಮನ್ನ ತಪ್ಪು ದಾರಿಯಿಂದ ತಡೆಯೋದಿಲ್ವೋ ಅಂಥ ಸ್ನೇಹಗಳು. ಆ ದಿನ ಅಂಥ ಸ್ನೇಹಿತರು ಪರಸ್ಪರ ಶತ್ರುಗಳಾಗ್ತಾರೆ ಅಂತ Quran ನಲ್ಲೇ ಹೇಳಲಾಗಿದೆ.
ಅಂದ್ರೆ ಅಲ್ಲಾಹ್ಗಾಗಿ ಆದ ಸ್ನೇಹ ಉಳಿಯುತ್ತೆ, ದುನಿಯಾಕ್ಕಾಗಿ ಆದ ಸ್ನೇಹ ಅಲ್ಲಿ ಮುಗಿದು ಹೋಗುತ್ತೆ.
ನಿಖರವಾಗಿ.
ಸ್ಪಷ್ಟವಾಯಿತು. ಮತ್ತು ಮೂರನೇ ಶೂನ್ಯ, ವಲಾ ಶಫಾಅತುನ್, ಶಿಫಾರಸ್ಸು ಕೂಡ ಇಲ್ಲ. ಇದು ಬಹಳ ಸೂಕ್ಷ್ಮವಾದ ವಿಷಯ.
ಹೌದು, ಬಹಳ ಸೂಕ್ಷ್ಮ.
ಶಫಾಅತ್ ಅಥವಾ ಶಿಫಾರಸ್ಸಿನ ಬಗ್ಗೆ ಮುಸ್ಲಿಮರಲ್ಲಿ ಒಂದು ದೊಡ್ಡ ನಂಬಿಕೆ ಇದೆ. ಈ ಆಯತ್ ಅದನ್ನ ನಿರಾಕರಿಸ್ತಿದ್ಯಾ ಅಥವಾ ಬೇರೆ ಅರ್ಥ ಇದೆಯಾ?
ಇದು ನಿರಾಕರಣೆಯಲ್ಲ, ಇದೊಂದು ಸ್ಪಷ್ಟೀಕರಣ. ಅನೇಕರು ಶಫಾತ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ.
ಹೇಗಂದ್ರೆ?
ನಾನು ಎಷ್ಟೇ ಪಾಪ ಮಾಡ್ಲಿ, ಕೊನೆಗೆ ಯಾರಾದ್ರೂ ಪ್ರವಾದಿಗಳು ಬಂದು ನನಗಾಗಿ ಶಿಫಾರಸ್ಸು ಮಾಡಿ ಪಾರು ಮಾಡ್ತಾರೆ ಅನ್ನೋ ಒಂದು ನಿಷ್ಕ್ರಿಯ ಮನೋಭಾವನೆ ಬೆಳೆಸ್ಕೊಂಡಿದ್ದಾರೆ.
ಹ್ಮ್
ಈ ಆಯತ್ ಆ ಭ್ರಮೆಯನ್ನು ಒಡೆಯುತ್ತೆ. ಇದು ಹೇಳೋದು, ಅಲ್ಲಾಹ್ನ ಅನುಮತಿ ಇಲ್ಲದೆ ಯಾರು ಯಾರಿಗೂ ಶಿಫಾರಸ್ಸು ಮಾಡಕ್ಕೆ ಸಾಧ್ಯವಿಲ್ಲ.
ಇದರ ಆಳವಾದ ಅರ್ಥ?
ಒಬ್ಬ ವ್ಯಕ್ತಿಯಲ್ಲಿ ಮೂಲಭೂತವಾದ ಈಮಾನ್ ಮತ್ತು ಸತ್ಕಾರ್ಯಗಳು, ಅಂದ್ರೆ ಅಮಲ್, ಇಲ್ಲದಿದ್ರೆ ಶಿಫಾರ್ಸಿನ ಬಾಗಿಲು ಕೂಡ ಮುಚ್ಚಿರುತ್ತೆ.
ಓ, ಹಾಗಾದ್ರೆ ಶಫಾಅತ್ ಅನ್ನೋದು ಒಂದು ಬೋನಸ್ ಇದ್ದ ಹಾಗೆ.
ಹೌದು, ಆದ್ರೆ ಮೂಲ ಪರೀಕ್ಷೆಯಲ್ಲಿ ತೇರ್ಗಡೆ ಆಗೋದು ಕಡ್ಡಾಯ. ಈಮಾನ್ ಇಲ್ಲದವನಿಗೆ ಯಾರ ಶಿಫಾರಸ್ಸು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ.
ಅಂದ್ರೆ ವ್ಯಾಪಾರ, ಸ್ನೇಹ ಮತ್ತು ಶಿಫಾರಸ್ಸು, ಇಡೀ ಜಗತ್ತಿನ ವ್ಯವಸ್ಥೆ ನಿಂತಿರೋದೇ ಇವುಗಳ ಮೇಲೆ.
ಹೌದು.
ಆ ದಿನ ಇವು ಮೂರು ಶೂನ್ಯ ಆಗುತ್ತೆ. ಅಂದ್ರೆ ನಾವು ಇಲ್ಲಿಂದ ಕಳುಹಿಸಿದ ಸತ್ಕಾರ್ಯಗಳು ಮಾತ್ರವೇ ನಮ್ಮ ಅಧಿಕೃತ ಕರೆನ್ಸಿ.
ಹೌದು, ಬೇರೆಲ್ಲವೂ ನಕಲಿ ನೋಟುಗಳಿದ್ದಂತೆ. ಅದಕ್ಕಾಗಿಯೇ ಆಯತ್ನ ಕೊನೆ ಭಾಗ ಒಂದು ಅಂತಿಮ ತೀರ್ಪನ್ನು ನೀಡುತ್ತೆ.
ಹೌದು, ವಲ್ ಕಾಫಿರೂನ ಹುಮು ಜಾಲಿಮೂನ್, ಮತ್ತು ಕಾಫಿರರು ನಿಜವಾದ ಜಾಲಿಮರು.
ಹ್ಮ್ ಜಾಲಿಮರು ಅಂದ್ರೆ ಅಕ್ರಮಿಗಳು.
ಇಲ್ಲಿ ಜುಲ್ಮ್ ಅಥವಾ ಅಕ್ರಮ ಪದದ ಅರ್ಥವನ್ನು ನಮ್ಮ ಮೂಲಗಳು ಬಹಳ ವಿಭಿನ್ನವಾಗಿ ವಿವರಿಸ್ತವೆ. ಸಾಮಾನ್ಯವಾಗಿ ಜುಲ್ಮ್ ಅಂದ್ರೆ ದಬ್ಬಾಳಿಕೆ ಅಂತ ನಾವು ತಿಳಿತೀವಿ.
ಹೌದು.
ಆದರೆ ಇಲ್ಲಿ ಅದರ ಅರ್ಥ ಒಂದು ವಸ್ತುವನ್ನು ಅದರ ತಪ್ಪು ಜಾಗದಲ್ಲಿ ಇಡುವುದು ಅಂತ ಇದೆ. ಇದನ್ನು ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಬಹಳ ಸುಂದರವಾದ ಮತ್ತು ಆಳವಾದ ವ್ಯಾಖ್ಯಾನ ಇದು. ಈ ವ್ಯಾಖ್ಯಾನದ ಪ್ರಕಾರ ಕಾಫಿರರ ಅತಿ ದೊಡ್ಡ ಜುಲ್ಮೇನು ಅಂದ್ರೆ ಅವರು ಅಲ್ಲಾಹ್ ಕೊಟ್ಟ ಸಂಪತ್ತು, ಆರೋಗ್ಯ, ಸಮಯ ಮತ್ತು ಬುದ್ಧಿವಂತಿಕೆಯನ್ನ ಅವುಗಳ ಸರಿಯಾದ ಜಾಗದಲ್ಲಿ ಬಳಸಲಿಲ್ಲ.
ಏನು? ಓಕೆ.
ಆ ಸಾಮರ್ಥ್ಯಗಳನ್ನ ಅಲ್ಲಾಹ್ನ ಆಜ್ಞೆ ಪಾಲಿಸೋಕೆ ಬಳಸಬೇಕಿತ್ತು. ಆದ್ರೆ ಅವರು ಅದನ್ನ ಅಲ್ಲಾಹ್ನ ವಿರುದ್ಧವಾಗಿ ಆತನ ಅಸ್ತಿತ್ವವನ್ನ ನಿರಾಕರಿಸೋಕೆ ಬಳಸಿದ್ರು.
ಇದು ಅವರು ತಮ್ಮ ಆತ್ಮದ ಮೇಲೆ ಮಾಡಿಕೊಂಡ ಅತಿದೊಡ್ಡ ಜುಲ್ಮ್.
ಹೌದು, ಅಲ್ಲಾಹ್ನ ಹಕ್ಕನ್ನು ನಿರಾಕರಿಸೋದಕ್ಕಿಂತ ದೊಡ್ಡ ಅಕ್ರಮ ಇನ್ನೊಂದಿಲ್ಲ.
ನಮ್ಮ ಟಿಪ್ಪಣಿಗಳಲ್ಲಿ ವಿಶ್ವಾಸಿಗಳಿಗೂ ಒಂದು ಎಚ್ಚರಿಕೆ ಇದೆ ಅಂತ ಹೇಳಲಾಗಿದೆ. ಈ ಅಂಶವನ್ನ ಸ್ವಲ್ಪ ಸ್ಪಷ್ಟಪಡಿಸಿ.
ಹೌದು, ಇದು ಬಹಳ ಮುಖ್ಯ. ಒಬ್ಬ ವಿಶ್ವಾಸಿ ಅಲ್ಲಾದಲ್ಲಿ ನಂಬಿಕೆ ಇಟ್ಟ ಮೇಲೂ ಅಲ್ಲಾಹ್ ಕೊಟ್ಟಿದ್ದನ್ನ ಆತನ ದಾರಿಯಲ್ಲಿ ಖರ್ಚು ಮಾಡದೆ ಜಿಪುಣತನ ತೋರಿಸಿದ್ರೆ,
ಆಗ ಏನಾಗುತ್ತೆ?
ಆತ ಕೂಡ ಒಂದು ರೀತಿಯ ಜುಲ್ಮು ಮಾಡಿದ ಹಾಗಾಗುತ್ತೆ. ಯಾಕಂದ್ರೆ ಅಲ್ಲಾ ಕೊಟ್ಟ ಅಮಾನತನ್ನು ಅದರ ಸರಿಯಾದ ಜಾಗದಲ್ಲಿ ಬಳಸದೇ ಇರೋದು ಕೂಡ ಆ ವಸ್ತುವಿನ ಮೇಲೆ ಮಾಡಿದ ಒಂದು ರೀತಿ ಅಕ್ರಮವೇ.
ಸಂಪತ್ತನ್ನು ಕೂಡಿಟ್ಟು ಬಡವರ ಹಕ್ಕನ್ನು ಕೊಡದೇ ಇರೋದು.
ಹೌದು, ಅದು ಆ ಸಂಪತ್ತಿನ್ನು ಅದರ ತಪ್ಪು ಜಾಗದಲ್ಲಿ ಇಟ್ಟ ಹಾಗೆ. ಹಾಗಾಗಿ ಈ ಆಯತ್ನ ಕೊನೆಯ ಭಾಗ ವಿಶ್ವಾಸಿಗಳಿಗೂ ಒಂದು ಕನ್ನಡಿಯಾಗಿದೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ನಮ್ಮ ದೈನಂದಿನ ಜೀವನಕ್ಕೆ ಏನು ಕಲಿಬಹುದು? ನಮ್ಮ ಮುಂದಿರುವ ಪ್ರಾಯೋಗಿಕ ಪಾಠಗಳೇನು?
ಹ್ಮ್ ನಮ್ಮ ಮೂಲಗಳು ಕೆಲವು ಕಠಿಣವಾದ ಆತ್ಮಾವಲೋಕನದ ಪ್ರಶ್ನೆಗಳನ್ನು ನಮ್ಮ ಮುಂದಿಡ್ತವೆ. ಉದಾಹರಣೆಗೆ, ನಾನು ಖರ್ಚು ಮಾಡೋದು ಜನರಿಗೆ ತೋರ್ಸ್ಕೊಳ್ಳಿಕ್ಕ, ಅವರು ಮೆಚ್ಚಲಿ ಅಂತ, ಅಥವಾ ಕೇವಲ ಅಲ್ಲಾಹನ ಪ್ರೀತಿಗಾಗಿ?
ಹೌದು, ಇದು ನಮ್ಮ ನಿಯತ್ ಅಥವಾ ಉದ್ದೇಶವನ್ನು ಪರೀಕ್ಷಿಸುತ್ತೆ.
ಇನ್ನೊಂದು ಪ್ರಶ್ನೆ, ನನ್ನ ಸಂಪತ್ತು ನನ್ನ ರುಧಿರದಲ್ಲಿದೆಯಾ ಅಥವಾ ಕೇವಲ ಕೈಯಲ್ಲಿದೆಯಾ?
ಹೇಳಿ.
ಆ ಬಹಳ ಆಳವಾದ ಪ್ರಶ್ನೆ. ಇದರರ್ಥ ಸಂಪತ್ತು ನಮ್ಮ ಬಳಕೆಗೆ, ಖರ್ಚು ಮಾಡೋಕೆ ನಮ್ಮ ಕೈಯಲ್ಲಿರ್ಬೇಕು. ಆದ್ರೆ ಅದರ ಪ್ರೀತಿ ನಮ್ಮ ಹೃದಯವನ್ನು ಆಕ್ರಮಿಸಬಾರದು.
ಹೃದಯದಲ್ಲಿ ಅಲ್ಲಾಹನ ಪ್ರೀತಿ ಮಾತ್ರ ಇರಬೇಕು.
ಹೌದು, ಸಂಪತ್ತು ಹೃದಯವನ್ನು ಪ್ರವೇಶಿಸಿದಾಗ ಅದು ಅಲ್ಲಾಹನ ಜ್ಞಾಪಕವನ್ನ ಮರೆಸುತ್ತೆ ಮತ್ತು ಜಿಪುಣತನಕ್ಕೆ ದಾರಿ ಮಾಡಿಕೊಡುತ್ತೆ.
ಹಾಗಾದ್ರೆ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಕೆಲವು ಪ್ರಾಕ್ಟಿಕಲ್ ಸ್ಟೆಪ್ಸ್ ಏನು?
ಮೊದಲನೇದಾಗಿ, ಸದಖಾವನ್ನು ಒಂದು ನಿರಂತರ ಅಭ್ಯಾಸ ಮಾಡ್ಕೋಬೇಕು. ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ನಮ್ಮ ಆದಾಯದಿಂದ ಒಂದು ಸಣ್ಣ ಭಾಗ, ಅದು ಎಷ್ಟೇ ಚಿಕ್ಕದಾಗಿದ್ರೂ ಸರಿ,
ಅಲ್ಲಾಹ್ಗಾಗಿ ಮೀಸಲಿಡಬೇಕು.
ಹೌದು, ಇದು ನಮ್ಮಲ್ಲಿ ಕೊಡುವ ಮನೋಭಾವವನ್ನು ಜೀವಂತವಾಗಿಡುತ್ತೆ. ಎರಡನೇದಾಗಿ, ನಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಕೊಡುವ ಅಭ್ಯಾಸವನ್ನು ಕಲ್ಸೋದು.
ಹಣದ ಮೇಲೆ ಭರವಸೆ ಇಡೋದಕ್ಕಿಂತ ಅಲ್ಲಾಹನ ಮೇಲೆ ಭರವಸೆ ಇಡೋದನ್ನು ಕಲಿಸಬೇಕು.
ನಿಖರವಾಗಿ. ಮೂರನೇದಾಗಿ, ಒಂದು ಸುಂದರ ರೂಪಕವನ್ನು ಯಾವಾಗ್ಲೂ ನೆನ್ಪಲ್ಲಿಡ್ಬೇಕು. ಸದಖಾವು ಪಾಪದ ಬೆಂಕಿಯನ್ನು ನಂದಿಸುವ ನೀರಿನಂತೆ.
ನಮ್ಮ ಟಿಪ್ಪಣಿಗಳಲ್ಲಿರೋ ಇನ್ನೊಂದು ಮಾತು ನೆನಪಾಗ್ತಿದೆ. ಸದಕ ಈ ಲೋಕದಲ್ಲಿ ಬಿತ್ತಿದ ಬೀಜ, ಅದು ಸಮಾಧಿಯಲ್ಲಿ ನೆರಳು ಮತ್ತು ಆಖಿರತ್ನಲ್ಲಿ ಫಲ ನೀಡುತ್ತದೆ.
ಹೌದು, ಅಂದ್ರೆ ನಾವಿವತ್ತು ಮಾಡೋ ಈ ಸಣ್ಣ ಖರ್ಚು ನಾಳೆ ನಮ್ಮ ದೊಡ್ಡ ರಕ್ಷಣೆಯಾಗ್ಬೋದು. ಯೋಚಿಸಿ ನೋಡಿ, ಬಡವನಿಗೆ ಕೊಟ್ಟ ಒಂದು ತುತ್ತು ಅನ್ನ ಕಿಯಾಮತ್ ದಿನದ ಸುಡುವ ಬಿಸಿಲಿನಲ್ಲಿ ನಮಗೆ ಒಂದು ಪರ್ವತದಷ್ಟು ನೆರಳಾಗ್ಬೋದು.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯ ಸಾರಾಂಶವನ್ನು ಹೀಗೆ ಹೇಳ್ಬೋದು.
ಹ್ಮ್ ಹೇಳಿ.
ಇಂದು ನಾವು ಮಾಡೋ ಹೂಡಿಕೆ, ನಮ್ಮ ಸಮಯ, ನಮ್ಮ ಜ್ಞಾನ, ನಮ್ಮ ಸಂಪತ್ತನ್ನು ಅಲ್ಲಾಹಿನ ಮಾರ್ಗದಲ್ಲಿ ಖರ್ಚು ಮಾಡೋದು ನಾಳಿನ ಅಂದ್ರೆ ಆಖಿರತ್ತಿನ ಏಕೈಕ ಮಾನ್ಯ ಕರೆನ್ಸಿಯಾಗಿದೆ.
ಹೌದು.
ಆ ದಿನ ನಮ್ಮ ವಾಲೆಟ್, ನಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಥವಾ ನಮ್ಮ ಪ್ರಭಾವ ಯಾವುದೂ ಕೆಲಸಕ್ಕೆ ಬರೋದಿಲ್ಲ. ಕೇವಲ ನಾವು ಮಾಡಿದ ಅಮಲ್ ಮಾತ್ರ ನಮ್ಮ ಜೊತೆಗಿರುತ್ತೆ.
ಹೌದು.
ಈ ಚರ್ಚೆಯನ್ನು ಒಂದು ಹೃದಯಸ್ಪರ್ಶಿ ಮತ್ತು ಪ್ರಚೋದನಾಕಾರಿ ಆಲೋಚನೆಯೊಂದಿಗೆ ಮುಕ್ತಾಯಗೊಳಿಸೋಣ.
ಖಂಡಿತ.
ನಮ್ಮ ಮೂಲಗಳಿಂದ ಬಂದ ಒಂದು ಸಂದೇಶ ಹೀಗಿದೆ: ನಾವು ಈಗ ನಮ್ಮ ಸಂಪತ್ತನ್ನು ಅಲ್ಲಾಹ್ಗಾಗಿ ಖರ್ಚು ಮಾಡದೇ ಇದ್ರೆ ಆ ದಿನ ಕಣ್ಣೀರು ಖರ್ಚು ಮಾಡಿದ್ರೂ ಯಾವುದೇ ಪ್ರಯೋಜನವಿರೋದಿಲ್ಲ.
ಇದು ನಿಜಕ್ಕೂ ನಮ್ಮನ್ನು ಯೋಚನೆಗೆ ಹಚ್ಚುವ, ಎಚ್ಚರಿಸುವ ಮಾತು.
ಹೌದು, ಕೇಳುಗರು ಈ ಆಲೋಚನೆಯನ್ನು ಸ್ವಲ್ಪ ಹೊತ್ತು ಮನನ ಮಾಡ್ಲಿ. ಕೊನೆಯದಾಗಿ ಒಂದು ದುವಾದೊಂದಿಗೆ ಮುಗಿಸೋಣ.
ಖಂಡಿತ.
ಯಾ ಅಲ್ಲಾ, ನೀನು ನಮಗೆ ಕೊಟ್ಟಿರುವ ಈ ಸಂಪತ್ತು, ಆರೋಗ್ಯ ಮತ್ತು ಸಮಯದಲ್ಲಿ ನಮ್ಮ ಹೃದಯವನ್ನು ಅಂಟಿಸಬೇಡ. ಅದನ್ನು ನಿನ್ನ ದಾರಿಯಲ್ಲಿ ಖರ್ಚು ಮಾಡುವ ಉದಾರ ಮನೋಭಾವ ಮತ್ತು ಧೈರ್ಯವನ್ನು ನಮಗೆ ನೀಡು. ನಮ್ಮ ಸಂಪತ್ತು ನಮಗೆ ಪರೀಕ್ಷೆಯಾಗದಂತೆ ನಮ್ಮ ರಕ್ಷಣೆಯಾಗುವಂತೆ ಮಾಡು. ಕಿಯಾಮತ್ ದಿನ ನಮ್ಮ ಸತ್ಕಾರ್ಯಗಳೇ ನಮ್ಮ ಏಕೈಕ ಕರೆನ್ಸಿಯಾಗಲಿ. ಆಮೀನ್ ಯಾ ರಬ್ಬಲ್ಲಾಲಮೀನ್.
ಆ ದಿನ ಯಾರಿಗೂ ಸಹಾಯ ಸಿಗದು. ಇವತ್ತೇ ದಾನವೇ ರಕ್ಷಣೆ.
ಅಲ್ಲಾಹನ ಮಾರ್ಗದಲ್ಲಿ ಕೊಡುವುದು ಪರಲೋಕದ ಹೂಡಿಕೆ.